ನಾನು ಲಕ್ಷ್ಮೀ ಅಷ್ಟಗಿ, ಪೌರಾಯುಕ್ತ, ನಗರಸಭೆ ಜಮಖಂಡಿ. ಸರ್ಕಾರದಿಂದ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಆದೇಶದ ಪ್ರಕಾರ ಶೇ.60ರಷ್ಟು ಕನ್ನಡದಲ್ಲಿ ಏನು ಬೋರ್ಡ್ಗಳು ಇರಬೇಕು ಅಂತ, ಕನ್ನಡನ ಕಡ್ಡಾಯವಾಗಿ ನೀವು ಶೇ.60ರಷ್ಟು ಬಳಸಬೇಕು ಅಂತ ಸರ್ಕಾರದ ಆದೇಶನೇ ಇರೋದ್ರಿಂದ ಈಗಾಗಲೇ ನಾವು ನಗರಸಭೆ ಜಮಖಂಡಿ ವತಿಯಿಂದ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದೀವಿ. ತಮಗೆ ತಿಳುವಳಿಕೆಯನ್ನು ನೀಡಿದ್ದೀವಿ. ವ್ಯಾಪಾರಸ್ಥರಿಗೆ ಯಾರೆಲ್ಲ ತಮ್ಮ ಬೋರ್ಡ್ಗಳಲ್ಲಿ 60%ದಷ್ಟು ಏನು ಕನ್ನಡವನ್ನು ತಾವು ಬಳಕೆ ಮಾಡಿಲ್ಲ ಅಂಥವರ ವಿರುದ್ಧ ಕಾನೂನು ಪ್ರಕಾರ ಕ್ರಮವನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಯಾರೆಲ್ಲ ಹಾಕ್ಕೊಂಡಿದ್ದೀರಾ ಈಗಾಗಲೇ 60% ತುಂಬ ಒಳ್ಳೆಯ ಸಂಗತಿ. ಯಾರಿನ್ನೂ ತಾವಿನ್ನೂ ಹಾಕ್ಕೊಂಡಿಲ್ಲ ಅಂಥವರು ತಾವು ಕಡ್ಡಾಯವಾಗಿ ಬಳಸಲೇಬೇಕಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ತಮ್ಮ ಏನು ವ್ಯಾಪಾರ ಪರವಾನಗಿ ಇದೆ ಅದನ್ನು ಕೂಡ ನಾವು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ನಾವು ನಗರಸಭೆ ವತಿಯಿಂದ ಕಾರ್ಯಾಚರಣೆ ಮಾಡಬೇಕಾದ್ರೆ ತಮ್ಮ ಕಟ್ಟಡಗಳಿಗೆ ಏನಾದರೂ ಹಾನಿ ಆದರೆ ಅದಕ್ಕೆ ನಗರಸಭೆ ಜವಾಬ್ದಾರಿ ಆಗಿರೋದಿಲ್ಲ ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ, ಯಾರೆಲ್ಲ ಇನ್ನೂ 60%ದಷ್ಟು ಕನ್ನಡವನ್ನು ತಮ್ಮ ಬೋರ್ಡ್ಗಳಲ್ಲಿ, ಬ್ಯಾನರ್ಗಳಲ್ಲಿ ಬಳಸ್ತಾ ಇಲ್ಲ, ದಯವಿಟ್ಟು ಮುಂದಿನ ದಿನಗಳಲ್ಲಿ ತಾವು ಅದನ್ನು ಕಾರ್ಯಗತಗೊಳಿಸ್ಕೊಳ್ಬೇಕು, ನಗರಸಭೆ ಜಮಖಂಡಿಯೊಂದಿಗೆ ತಾವು ಕೈ ಜೋಡಿಸ್ಬೇಕು ಅಂತ ಕೇಳ್ತಾ.